ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು Edgeboston ಗ್ರೌಂಡ್ ಅಲ್ಲಿ ನಿನ್ನೆ ನಮ್ಮ ಟೀಮ್ ಇಂಡಿಯಾ ಇತಿಹಾಸವನ್ನೇ ಇಲ್ಲಿ ಬರೆತು. ಬಟ್ ಈ ಹಿಂದೆ ಯಾರೂ ಕೂಡ ಆ ಒಂದು ದಾಖಲೆ ಮಾಡದ ದಾಖಲೆ ಈಗ ಗಿಲ್ ಸೇನೆ ಇಲ್ಲಿ ಅಂದರೆ ಯುವ ಪಡೆ ಮಾಡಿತು. ಅದು ಬೂಮ್ರಾ ಇಲ್ಲದ ನಮ್ಮ ಟೀಮ್ ಇಂಡಿಯಾ ಬೌಲಿಂಗ್ ನಲ್ಲಿ ಇದೀಗ ಬೊಂಬಾಟ್ ಬೌಲಿಂಗ್ ಪ್ರದರ್ಶನ ನೀಡಿ ಈ ಒಂದು ದಾಖಲೆ ಬರೆದಿದೆ. ಇನ್ನು ಗಿಲ್ ಪಡೆ ಈ ಒಂದು ಗ್ರೌಂಡ್ ನಲ್ಲಿ ಗೆಲ್ಲಕ್ಕೆ ತೆಗೆದುಕೊಂಡಿದ್ದು ಬರೋಬ್ಬರಿ ಇಪ್ಪತ್ತೈದು ವರ್ಷ ಮುನ್ನೂರ ಒಂದು ದಿನ. ಹೀಗಾಗಿ ಗಿಲ್ಗೆ ಇದು ಸರ್ಪ್ರೈಸ್ ಅಂತಾನೆ ಅನಿಸ್ಬೋದು. ಬಟ್ ಸುನಿಲ್ ಗವಾಸ್ಕರ್ ಅವರು ಹತ್ತೊಂಬತ್ತು ನೂರ ಎಪ್ಪತ್ತ ಆರರಲ್ಲಿ ಆಕ್ಲೆಂಡ್ ನಲ್ಲಿ ಇಪ್ಪತ್ತಾರು ವರ್ಷ ಇನ್ನೂರ ಎರಡು ದಿನ ತೆಗೆದುಕೊಂಡಿದ್ರು. ಅದು ನ್ಯೂಜಿಲೆಂಡ್ ವಿರುದ್ಧ ಇಲ್ಲಿ ಗೆಲುವು ದಾಖಲಿಸಿದರು. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಇದೀಗ ಒಂದು ದೊಡ್ಡ ಗೆಲುವು ಅಂತಾನೆ ಹೇಳ್ಬೋದು. ಅದರಲ್ಲೂ three hundred thirty plus run ಇಂದ ಟೀಮ್ ಇಂಡಿಯಾ ಅದು ಇಂಗ್ಲೆಂಡ್ ತಂಡವನ್ನು ಇಂಗ್ಲೆಂಡ್ ನಲ್ಲಿ ಬಗ್ಗು ಬಡಿದಿದೆ. ಇನ್ನು most test taken by Asian teams to register maiden win at any away venue ಅಂತ ನೋಡ್ತಾ ಹೋದ್ರೆ ಹತ್ತೊಂಬತ್ತು ಬಾರಿ Edgeboston ಗ್ರೌಂಡ್ ಅಲ್ಲಿ ನಮ್ಮ ಟೀಮ್ ಇಂಡಿಯಾ ಅಂದ್ರೆ ಇದೇ ಮೊದಲ ಬಾರಿಗೆ ನಾವು Edgeboston ಅಂಗಳದಲ್ಲಿ ಗೆದ್ವಿ. ಬಟ್ ಇದಕ್ಕೂ ಮೊದಲೇ ದಾಖಲೆ ಯಾರ್ದಪ್ಪ ಅಂದ್ರೆ ಪಾಕಿಸ್ತಾನ ತಂಡ ಹತ್ತೊಂಬತ್ತು ಎಂಬತ್ತೆರಡರಲ್ಲಿ ಹದಿನೇಳು ಅಂದ್ರೆ ಲಾರ್ಡ್ಸ್, ಅದು ಲಂಡನ್ ನಲ್ಲಿ ಇದೇ ಇಂಗ್ಲೆಂಡ್ ವಿರುದ್ಧ ಅಂತ ನಾನು ಅನ್ಕೋತೀನಿ. ಬಟ್ ಕೆನ್ನಿಂಗ್ಟನ್ ಓವಲ್ ನಲ್ಲಿ ಶ್ರೀಲಂಕಾ ತಂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೇಳು ಸಲ ತೆಗೆದುಕೊಂಡಾಗ ಆಗ ಒಂದು ಪಂದ್ಯವರು ಗೆದ್ದಿದ್ರು. ಬಟ್ ಗಾಬಾದಲ್ಲಿ ನಮ್ಮ ಟೀಮ್ ಇಂಡಿಯಾ ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಅದು ಹದಿನಾರು ಪಂದ್ಯ ಆದ ನಂತರ ಜಯಗಳಿಸಿದ್ರೆ, ಇಂಡಿಯಾನೇ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನ್ಯೂಲ್ಯಾಂಡ್ಸ್ ಕೇಪ್ಟೌನ್ ನಲ್ಲಿ ಅದು ಹದಿನೈದು ಪಂದ್ಯ ಆದ ನಂತರ ಇಲ್ಲಿ ಗೆಲುವು ದಾಖಲಿಸಿದ್ರು. ಬಟ್ ಸದ್ಯಕ್ಕಂತೂ ಟೀಮ್ ಇಂಡಿಯಾ ಈಗ ಗಿಲ್ ಪಡೆ ಎಂತ ಕಂಬ್ಯಾಕ್ ಮಾಡಿದಂದ್ರೆ ಮೊದಲ ಟೆಸ್ಟ್ ನಲ್ಲಿ ಮುನ್ನೂರ ಎಪ್ಪತ್ತ ಒಂದು ಹೊಡೆದ್ರು ಕೂಡ ನಮ್ಮ ಟೀಮ್ ಸೋಚಿತ್ತು. ಬಟ್ ಇದೀಗ ಇಂಗ್ಲೆಂಡ್ ತಂಡವನ್ನ ಮಟ್ಟ ಹಾಕೋಕೆ ನಮ್ಮ ಟೀಮ್ ಇಂಡಿಯಾ ಈಗ ಶತಾಯಗತಾಯ ಪ್ರಯತ್ನ ಮಾಡಿ ಇಲ್ಲಿ ಒಂದು ಅದ್ಭುತ ಗೆಲುವು ಕೂಡ ಇಲ್ಲಿ ಕಂಡಿತು. ಇನ್ನು ಸ್ಕೋರ್ ಕಾರ್ಡ್ ಕಡೆ ನೋಡ್ತಾ ಹೋದ್ರೆ ಇಲ್ಲಿ ಒಲ್ಲಿ ಪೋಪ್ ಅವರು ಮತ್ತು ಹ್ಯಾರಿ ಬ್ರೂಕ್ ಬ್ಯಾಟಿಂಗ್ ತೆಗೆದುಕೊಂಡಿದ್ರು. ಬಟ್ ಒಲ್ಲಿ ಪೋಪ್ ಅವರನ್ನ ಈಗ ನಮ್ಮ ಆಕಾಶ್ ದೀಪ್ ಅವರು ಬೋಲ್ಡ್ ಮಾಡೋ ಮುಖಾಂತರ ಇಲ್ಲಿ ಮತ್ತೊಮ್ಮೆ ನಮ್ಮ ಟೀಮ್ ಇಂಡಿಯಾಗೆ ಮೇಲುಗೈ ತಂದುಕೊಟ್ರು. ಅದೇ ತರ ಇಲ್ಲಿ ಹ್ಯಾರಿ ಬ್ರೂಕ್ ಕೂಡ ಆಕಾಶ್ ದೀಪ್ ಅವರಿಗೇನೆ ಎಲ್ ಬಿ ಡಬ್ಲ್ಯೂ ಆಗಿ ಹೊರಗೋದ್ರು. ಟೀಮ್ ಇಂಡಿಯಾ ಮೊದಲ ಸೆಷನ್ ನಲ್ಲಿ ಇಲ್ಲಿ ಎರಡು ಪ್ರಮುಖ ವಿಕೆಟ್ ಅಂದ್ರೆ ಒಲ್ಲಿ ಪೋಪ್ ಮತ್ತು ಹ್ಯಾರಿ ಬ್ರೂಕ್ ಅವರ ವಿಕೆಟ್ ಪಡೆದು ಇಲ್ಲಿ ಸ್ವಲ್ಪ ಪಂದ್ಯಕ್ಕೆ ಮೇಲುಗೈ ಸಾಧಿಸಿತು. ನಂತರ ಬೆನ್ ಸ್ಟೋಕ್ಸ್ ಮತ್ತು Jemmie smith ಒಂದು ಒಳ್ಳೆಯ ಜೊತೆ ಆಟ ಬರ್ತಿರ್ಬೇಕಾದ್ರೆ ಇಲ್ಲಿ ಬ್ರೇಕ್ ಹಾಕಿದ್ದು ಬೆನ್ ಸ್ಟೋಕ್ಸ್ಗೆ Washington sundar. ಮೂವತ್ತ ಮೂರು ರನ್ನಾದಾಗ ಎಲ್ ಬಿ ಡಬ್ಲ್ಯೂ ಇಲ್ಲಿ ಬೆನ್ ಸ್ಟೋಕ್ಸ್ ಆದರೂ ರಿವ್ಯೂ ತೆಗೆದುಕೊಂಡ್ರು ಕೂಡ ಇಲ್ಲಿ ಯಾವುದೇ ಪ್ರಯೋಜನ ಆಗಲಿಲ್ಲ. ಯಾಕಂದ್ರೆ ಅಂಪೈರ್ ಕಾಲ್ ಆಗಿ ಇದು ಔಟ್ ಆಗಿತ್ತು. Jemmie smith ಮತ್ತೊಮ್ಮೆ ಇಂಗ್ಲೆಂಡ್ ಪರ ಏಕಾಂಗಿ ಹೋರಾಟ ಮಾಡಿದ್ರು. ಜೊತೆಯಲ್ಲಿ ಕ್ರಿಸ್ ವೋಕ್ಸ್ ಕೂಡ ಏಳು ರನ್ಗೆ ಔಟ್ ಆದರೆ ಇಲ್ಲಿ ಬ್ರೆಂಡನ್ ಕಾರ್ಸ್ ಅವರು ಟೀಮ್ ಇಂಡಿಯಾಗೆ ಸ್ವಲ್ಪ ಹೊತ್ತು ಟೇಲೆಂಟರ್ಸ್ ಆಗಿ ಕಾಡಿದರು. ಮೂವತ್ತೆಂಟು ರನ್ನಾದಾಗ ಅವರು ಕೂಡ ಆಕಾಶ್ ದೀಪ್ ಅವರ ಬಾಲಿಂಗ್ನಲ್ಲಿ ಗಿಲ್ಗೆ ಕ್ಯಾಚ್ ಕೊಟ್ಟು ಇಲ್ಲಿ ಔಟ್ ಆಗ್ತಾರೆ. ಕೊನೆಯದಾಗಿ ಜಾಶುವಾ ಟಂಗ್ ಕೂಡ Jadej ಅವರ ಬಾಲಿಂಗ್ನಲ್ಲಿ ಔಟ್ ಆದರೆ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನ ಇಲ್ಲಿ ರೋಚಕ ಗೆಲುವು ಕಾಣಿತು. ಬಟ್ ಮೊಟ್ಟ ಮೊದಲ ಬಾರಿಗೆ ಹಿಸ್ಟ್ರಿಯಲ್ಲಿ ಈ ತರ ನಮ್ಮ ಟೀಮ್ ಇಂಡಿಯಾ ಅದು ಹೈಯೆಸ್ಟ್ ರನ್ ಇಂದ ಇಲ್ಲಿ ಇಂಗ್ಲೆಂಡ್ ವಿರುದ್ಧ ಗೆದ್ದಿದೆ. ಬಟ್ ನೆಕ್ಸ್ಟ್ ಟೆಸ್ಟ್ ಇರೋದು ನಮಗೆ ಲಾರ್ಡ್ಸ್ ಅಂಗಳದಲ್ಲಿ.
ನೆಕ್ಸ್ಟ್ ನಮ್ಮ ತಂಡದಲ್ಲಿ ಈಗ ಬಾಲಿಂಗ್ ನೋಡ್ತಾ ಇದ್ರೆ ಬುಮ್ರಾ ಕೂಡ ಇಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ಹೀಗಾಗಿ ಪ್ರಸಿದ್ಧ ಕೃಷ್ಣ ಅವರ ಜಾಗಕ್ಕೆ ಬುಮ್ರಾ ಬಂದು ಇಲ್ಲಿ ಆಕಾಶ್ ದೀಪ್ ಸಿರಾಜ್ ಒಂಥರ ಬೆಂಕಿ ಬಾಲಿಂಗ್ ಲೈನ್ ಅಪ್ ಅಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಪರ ಆಕಾಶ್ ದೀಪ್ ಅವರು ಇಪ್ಪತ್ತ ಒಂದು ಓವರ್ ಬಾಲ್ ಮಾಡಿ ಎರಡು ಓವರ್ ಮೇಡನ್ ಮಾಡಿ ತೊಂಬತ್ತು ರನ್ ಬಿಟ್ಟು ಕೊಟ್ಟು ಆರು ವಿಕೆಟ್ ಪಡೆದು ಇಂಗ್ಲೆಂಡ್ಗೆ ಇಲ್ಲಿ ಕಂಟಕಾದರೆ ಟೀಮ್ ಇಂಡಿಯಾ ಗೆಲುವಿನ ರೂವಾರಿ ಇವರೇ ಅಂತಾನೆ ಕ್ಲಿಯರ್ ಕಟ್ ಆಗಿ ಇಲ್ಲಿ ಹೇಳ್ಬೋದು. ಮೊಹಮ್ಮದ್ ಸಿರಾಜ್ ಅವರು ಒಂದು ವಿಕೆಟ್ ಪಡೆದರೆ ಪ್ರಸಿದ್ಧ ಕೃಷ್ಣ ಒಂದು, ರವೀಂದ್ರ Jadej ಒಂದು, ಇನ್ನು Washington sundar ಕೂಡ ಇಲ್ಲಿ ಒಂದು ವಿಕೆಟ್ ಪಡೆದು ಮಿಂಚಿದ್ರು. ಬಟ್ ಟೀಮ್ ಇಂಡಿಯಾ ಪರ ನಾಯಕ ಗಿಲ್ ಅವರ ಅದ್ಭುತ ಇನ್ನಿಂಗ್ಸ್ ಏನಪ್ಪಾ ಅಂದ್ರೆ ಎರಡು ಎರಡು ಇನ್ನಿಂಗ್ಸ್ನಲ್ಲಿ ಮೂಡಿ ಬಂತು. ಮೊದಲ ಇನ್ನಿಂಗ್ಸ್ನಲ್ಲಿ ಟೂ ಸಿಕ್ಸ್ಟಿ ನೈನ್ ಹೊಡೆದರೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಒನ್ ಸಿಕ್ಸ್ಟಿ ಒನ್ ಪ್ಲಸ್ ಏನವರು ರನ್ ಹೊಡೆದರು. ಹೀಗಾಗಿ ಮೊಟ್ಟ ಮೊದಲ ಬಾರಿಗೆ Edgeboston ಅಂಗಳದ ನಂತರ ಭಾರತ ಈಗ ಒಂದು ಅದ್ಭುತ ಜಯ ಸಾಧಿಸಿದೆ. ನೆಕ್ಸ್ಟ್ ಟೆಸ್ಟ್ ಯಾರು ಗೆಲ್ತಾರೆ ಅಂತ ಕಾದುನೋಣ. ಸದ್ಯಕ್ಕಂತೂ ಟೀಮ್ ಇಂಡಿಯಾ ಈ ಒಂದು ದಾಖಲೆಯನ್ನ ಅಂದ್ರೆ ಕಳಪೆ ದಾಖಲೆ ಅಳಿಸಿ ಹಾಕಿ Edgeboston ಕೂಡ ನಾವು ವಿನ್ ಆದ್ವಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಹಾಗೆ ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.